ಹರೇ ರಾಮ, ಬನ್ನಿಯಪ್ಪ, ಮೆಣಸಿನ ರಜಾ ಬಾಳಕ್ಕು ಮಾಡಿ ಮಡಗುವಾಳಿ ಹೆಜ್ಜೆ ಉಂಬಳೆ.
ಅಪ್ಪ, ಇದ ಒಂದು ಸಸಿ ಮುರಿದ್ದು.
ಹಾಂ, ಅದು ಮುರಿದು ಎಂತರ ಮಾಡೋದು, ಅದು ಪೈಪು ತಾಗಿಯಪ್ಪ ಮುರಿದದು. <coughs> ಲಾಯ್ಕೊಂದು ಮೆಣಸಿನ ಬಾಳಕ್ಕ ಮಾಡಿ ಮಡಗುವಾಳಿ. ಎಷ್ಟು ಇದೆ ಮೆಣಸು ಆಯಿತು. ಇದು ಎರಡು ತೊಟ್ಟೆ ತಕ್ಕೊಳ್ಳೋದು, ಒಂದು ಹಸಿ ಕೊಯ್ದು ಹಾಕಳೆ, ಒಂದು ಹಣ್ಣು ಕೊಯ್ದು ಹಾಕಳೆ. ದಿನಾಗಲೂ ನಮಗೆ ಇಷ್ಟು ಖಾರದ ಮೆಣಸಿನ ಅಗತ್ಯ ಇಲ್ಲ. ಒಂದು ನಾಲ್ಕು ಸಸಿ ನೆಟ್ಟತ್ತೊಳಿ ಆದರೆ ಇದು ಅಳಿಯುವಾಗ ಇನ್ನೆರಡನೇ ಆಚೆಗೆ ಒಂದು ನಾಲ್ಕು ಬಿತ್ತಾಗಿ ನಾಲ್ಕೇ ಸಸಿ ನಡಕದ್ದು. ಹೆಚ್ಚಿಗೆ ನೆಡಲಾಗ, ಹೆಚ್ಚಿಗೆ ನೆಟ್ಟರೆ ಪೋಷಕಣ ಮಾಡಿ ನಮಗೆ ಭಂಗ ಆಗುತ್ತೆ. ಎಡೆಯಲ್ಲಿ ಒಂದು ಹಿಂಗೆ ಹೂವಿನ ಸಸಿ ನೆಟ್ಟರೆ ಚೆಂದವೂ ಆತು, ಪರಿಮಳವೂ ಆತು. ಇದಕ್ಕೆ ಅತೀತೆ ಸಣ್ಣ ಸಣ್ಣ ಜಂತುಗಳು ಬಂದು ಪರಾಗಸ್ಪರ್ಶ ಮಾಡಲು ಆತು. ಇದರಲ್ಲಿ ಸುಮಾರು ಹಣ್ಣಾಗಿದೆ. ಹಣ್ಣಾದ ಅವತ್ತು ನಾಲ್ಕು ಬಿತ್ತಿಂಗೆ ಮಡಗಿತ್ತು. ಹೆಚ್ಚಿಗೆ ಮಾಡಲಾಗ ಸಾಲು ಕಟ್ಟಿ ಸುಮಾರು ಮಾಡಲಾಗ ಮನೆಗೆ ತೆಕೆ ಒಂದು ನಾಲ್ಕು ಈ ಸಸಿ ಅಪ್ಪಗ ಆಚೆಗೆ ನಾಲ್ಕು ಸಸಿ ಮಾಡಿ ಆಯಿತು ನೋಡಿ. ಇದು ಅಳದಪ್ಪ ಅದರಲ್ಲಿ ಆಗುತ್ತೆ ಹಣ್ಣು ಇದಕ್ಕೆ. ಪೂರ ಹಣ್ಣು ಇಲ್ಲಿ ಮುಗಿತಿಲ್ಲ. ಖಾರದ್ದು ಎಂತರ ಮಾಡೋದು, ಪುರುಸೊತ್ತು ಆಗುತ್ತಿಲ್ಲ. ಪುರುಸೊತ್ತು ಇದ್ದರೆ ಇದು ಹಿಂಗಲಾಯಕ ಇದು ಕೊಯ್ದು ಒಂದು ಬಾಳಕ್ಕು ಮಾಡೋದನ್ನು ಹೇಳಿಕೊಡ್ತೇನೆ. ನಿಂಗಳು ಹಿಂಗೆ ನಾಲ್ಕು ನಾಲ್ಕು ಮೆಣಸಿನ ಸಸಿ ನೆಡಿ, ಅಲ್ಲಿ ಹಿಂಗೆ ರಜಾ ಕಾಯಿ ಅಪ್ಪಗಳಿಗೆ ಕೊಯ್ಕೊಳ್ಳಿ. ಹಣ್ಣುದು ಆಯಿತು, ಆದರೆ ಹಣ್ಣು ಚೆಂದ ಕಾಣ, ಅದು ಬೇರೆ ಇರಲಿ. ಬಿತ್ತಿ ಬೇಕಾದ್ರೆ ಬಿತ್ತಿಂಗು ಆತು.
ಅಪ್ಪ, ಇಲ್ಲೊಂದು ಹಾಗಲಕಾಯಿ ಹಣ್ಣಾಯ್ತು ಉಳಿಯಲ ಹತ್ರ.
ಹಾಂ, ಅದು ಹಣ್ಣಾಗಲಿ, ಅದು ಹಣ್ಣು ಬಿತ್ತಿಂಗೆ ಮಡಗಿದ್ದದು. ಅದು ಎಂತ ಉಂಟಿದ್ದ ಅದು ಹಾಗಲಕಾಯಿ ಕೊಯ್ದು ಬಿತ್ತ ಹಾಕಲಲ್ಲ, ಅಲ್ಲಿಗಿದ್ದರೆ ಅಲ್ಲಿಗೆ ಸಸಿ ಆಗುತ್ತದೆ. ಹಾಕಿದಂಗೆ ಹತ್ತಿದ. ಇಲ್ಲೆಲ್ಲ ಮೆಡಿದ್ದಿದ. ಇದಕ್ಕೆಲ್ಲ ಒಂದು ತೊಟ್ಟೆ ಕಟ್ಟಿದರೆ ಹುಳು ಎಲ್ಲ ತಿನ್ನ. ಕೆಮಿಕಲ್ ಬಿಡದ್ದರೆ ಹೀಗೆ ಹುಳು ಹಿಡಿದು ಕೆಂಪಾಗಿ ಹಾಳಾಗಿ ಹೋಯ್ತು. ಇದಾಗತ್ತಿಲ್ಲ, ಇದು ಹಣ್ಣಿಗೆ ಬಿಟ್ಟದು. ಅದು ಅಲ್ಲಿಗೆ ಬಿಟ್ಟು ಇದಾಗಿ ಅಲ್ಲಿ ಎರಡು ಒಂದು ಸಸಿ ಹುಟ್ಟಿದರೆ ಸಾಕು ನಮಗೆ. ಇದು ಕಾಟು ಹುಟ್ಟಿ ಬೇಕಾಷ್ಟು ಆತು. ಈಗ ಮದ್ದೆಂತ ಬಿಡಲಿಲ್ಲ. ಇದು ಕೆಲವು ದೊಡ್ಡ ದೊಡ್ಡ ಆಗುತ್ತೆ ಹೀಗೆ. ಒಂದನದೆಲ್ಲ ಕೊಯ್ದು ಆತು.
ಹಿಂಗಿತ್ತ ಒಂದು ಕರಡಿಗೆ ಹಾಕು, ಒಂದು ಪಾತ್ರವಕ್ಕು ಅದರ ತೆಕ್ಕೊಂಡು ಒಂದು 2-3 ಮುಷ್ಟಿ ಉಪ್ಪು ಹಾಕಿ ಅದಕ್ಕೆ. ಉಪ್ಪು ಒಳ್ಳೆತ ಜಾಸ್ತಿ ಆದರೆ ರಜಾ ಸೆಂಡಗೆ ಉಪ್ಪು ಉಪ್ಪು ಹಾಕು. ಇದು ಒಳ್ಳೆ ಖಾರ ಇದ್ದು ಒಂದು ಹದ ನೋಡಿ ಒಂದು 2-3 ಮುಷ್ಟಿ ಧಾರಾಳ ಹಾಕಲಕ್ಕು. ಮತ್ತು ಒಳ್ಳೆ ಹುಳಿ ಮಜ್ಜಿಗೆ 2 ದಿನ 3 ದಿನ ಹಳತ್ತಾದರೆ ಭಾರಿ ಒಳ್ಳೆಯದು. ಇದ ಆ ಮಜ್ಜಿಗೆಯ ಇದಕ್ಕೆ ರಕ್ಕೊಂಬೋದು. ಒಳ್ಳೆ ಹುಳಿ ಮಜ್ಜಿಗೆ ಆಯ್ಕು ಸಾಕಷ್ಟು. ಈಗ ಪೇಟೆಯಿಂದ ತಂದ ಮೆಣಸಾದರೆ ಲಾಯ್ಕ ತೊಳಕೊಳ್ಳಿ, ಕ್ಲೀನ್ ಇದ್ದರೆ ಬೇಕೋಳಿ ಇಲ್ಲೇ, ಇಲ್ಲದ್ರೆ ಇದ ಮನೆಯದಾದರೆ ಇದ ಹೀಗೊಂದು 4-5 ಹೊಟ್ಟೆ ಮಾಡಿ ಇದಕ್ಕೆ ಹಾಕಿ ಎಲ್ಲ ಮೆಣಸನ್ನು ಹೀಗೆ ಹೊಟ್ಟೆ ಮಾಡಿ ಹಾಕಿ, ಅಥವಾ ಸಿಗದ ಹಾಕಿ ತೊಂದರೆ ಇಲ್ಲ. ಇಲ್ಲದ್ರೆ ಆ ಪೀಶ ತಿಳಿದ ಹಿಂಗೆ ಮಾಡಿದರೆ ಸಾಕು, ಒಂದು 4 ಹೊಟ್ಟೆ ತೆಗೆದರೆ ಸಾಕು. ಅಥವಾ ಒಂದು ಸಣ್ಣ ಗಾಯ ಗೀರು ಹಾಕಿದರೆ ಸಾಕಿಲ್ಲ. ಎಲ್ಲ ಮೆಣಸಿನ ಹೀಗೆ ಒಂದು ಹೊಟ್ಟೆ ಮಾಡಿ ಇದಕ್ಕೆ ಹಾಕಿ. ಅಂಬಾಗ ಒಂದು ವಿಶೇಷ ಸೂಚನೆ ಇದ್ದು ಎಂತ ಹೇಳಿದರೆ, ಈ ಮೆಣಸಿನ ಕೆಲಸ ಭಾರಿ ರಜಾ ಕಿರಿಕಿರಿದು. ಸಣ್ಣ ಮಕ್ಕಳು ಇಪ್ಪವು, ಮತ್ತು ಪಕ್ಕನ ಯಾರಾದ್ರು ಬಂದವು ಆಸರಿಂಗೆ ಕೊಡಬೇಕು, ಅಥವಾ ಸಣ್ಣ ಸಣ್ಣ ಮಕ್ಕಳು ಇಪ್ಪವು ಬಂದು ಅವರ ಕೊಂಗಾಟ ಮಾಡ್ತೆ ಎಲ್ಲ ಹೇಳಿದರೆ ಈ ಕೆಲಸದ ಎಡಕ್ಕಿಲ್ಲಿ ಆಗ ಆಸರ ಅವತಾರೆ ಆಸರಿಂಗೆ, ಹಸಿವು ಅವತಾರೆ ಹಸಿವಿಂಗಿಪ್ಪ ಏರ್ಪಾಡೆಲ್ಲ ಮಾಡಿ ಇದರ ಹೊಟ್ಟೆ ಮಾಡಲೆ ಕೂರಿ. ಮತ್ತು ಒಂದು ಎರಡು ಮಾಡೆಕೋಳಿ ಎಲ್ಲ ಇದ್ದರೆ ಮೊದಲೇ ಎಲ್ಲ ಮಾಡಿ ಬಂದು ರೆಡಿಯಾಗಿ ಕೂದಂಬುದು ಒಳ್ಳೆಯದು. ಅಥವಾ ನುಸಿ ಕಚ್ಚುತ್ತಾರೆ, ನುಸಿ ಕಚ್ಚದ್ದ ಹಾಗೆ ಫ್ಯಾನ್ ಹಾಕಿಯೋಳಿ, ಇಲ್ಲದರೆ ಬೆಶೀರಿಂಗೆ ಕೂದೋಳಿ. ಯಾಕಂದರೆ ನುಸಿ ಕಚ್ಚಿದ್ದು ತೋರಿಸಿತ್ತೋಳಿ ಈ ಕೈಲಿ ಓ ಇಲ್ಲಿ ಮುಟ್ಟಿತ್ತೋಳಿ ಆದರೆ ಮತ್ತೆ MENASINA BALAKKU ಮಾಡಿದರೆ ಜೀವನ ಬರಂತ ಮರೆಯ ಹೆಂಗೆ ಹಾಗೆ ಭಾರಿ ಜಾಗ್ರತೆಯಲ್ಲಿ ಮಾಡಕ್ಕದ್ದಿದೆ. ಹೀಗೆ ಕ್ರಮದಂತೆ ಮಾಡೋದು. ಹೀಗೆ ಒಂದು ಮನೇಲಿ ಮಡಗಿ ಸಾಲಾಗಿದ ಇದರ ಹೀಗೆ ಸಾಲಾಗಿ ಮಡಗಿ ಲಾಯ್ಕಿಗೆ ಹೊಟ್ಟೆದೇ ಇಕ್ಕಿದ ಹೀಗೆ ಒಂದು ಎರಡೆರಡು ಮೂರು ಮೂರು ಸರ್ತಿ ಕುತ್ತಿಯರೆ ಸಾಕು, ಆಚೆಗೆ ಹಂಗೆ ಈಚೆಗೆ ಹಂಗೆ. ಇದರ ಒಳ್ಳೊಳ್ಳೆ ಒಳ್ಳೆ ಹುಳಿ ಮಜ್ಜಿಗೆ ಇದು ಉಪ್ಪುದು ಇಳ್ಕೊಳ್ತು. ಎಲ್ಲ ಹೊಟ್ಟೆ ಮಾಡಿ ಕರಡಿಗೆಲೆ ಹಾಕಿ ಮುಚ್ಚಳ ಹಾಕಿ 2 ದಿನ ಮಡಗಿ, 2 ದಿನ ಮಡಗಿ ಮತ್ತೆ ಬೆಸಿರಿಂಗೆ ಹಾಕಿ ಒಣಗಿಸಿ. ಅದು ಬೆಸಿರಿಂಗೆ ಹಾಕಿ ಒಣಗಿಸೋದು, ಒಣಗಿಸಿದ್ದರೆಲ್ಲ ತೋರಿಸುತ್ತೆ. ಭಾರಿ ಲಾಯ್ಕೌತು. ಸುಮ್ಮನೆ ಸಿಸಿಲಿ ಹಣ್ಣಾಗಿ ಬಿಡ್ತವಿಂದ ಒಳ್ಳೆ ಗಂಜಿ ಚಟ್ನಿ ಈ ಎರಡು ಬಾಳಕ್ಕಿದ್ದರೆ ಎಷ್ಟು ಬೇಕಾದ್ರೂ ಉಂಬಲಕ್ಕು, ಆರೋಗ್ಯಕ್ಕೂ ಒಳ್ಳೆಯದು. MENASINA BALAKKU ಇದರ ಹುರಿದೆಲ್ಲ ಮತ್ತೊಂದರಿ ತೋರಿಸುತ್ತೆ. ಅಥವಾ ಹುರಿದು ಪೋಡಿ ಮಾಡೋದು ಹೆಂಗೆ ಇದೆ ಹೆಂಗೆ ಅದು ಭಾರಿ ರುಚಿ ಆಗುತ್ತು. ಅದರ ಬಿತ್ತೆಲ್ಲ ತೆಗೆದ ತೊಳೆದರೆ ಖಾರ ಕಡಿಮೆ ಆಗುತ್ತು.
ಎಲ್ಲ ಮೆಣಸನ್ನು ಹೀಗೆ ಹಾಕಿ ಹಿಡಿತಷ್ಟು ಹಾಕಿ ಹೊಡಿ ಆತ. ಮತ್ತು ಇದು ಮುಚ್ಚಳ ಹಾಕಿ ಕಲ್ಲುಪ್ಪು ಹಾಕಿ ಎಲ್ಲ ಅದು ಕರಗಿಲ್ಲ. ಹೀಗೊಂದು ಎರಡು ನಾಲ್ಕು ಸರ್ತಿ ಹಿಂಗೆ ಕುಲ್ಕಿಸಿ, ಮತ್ತು ದಿನಕ್ಕೆ ಉದಿಯಪ್ಪಳು ಕಸ್ತಲ ಬಂದರೆ ಕುಲ್ಕಿಸಿ ಮಡಿಗೆರೆ ಒಳ್ಳೆಯದು. 2 ದಿನ ಮಡಿಗೆರೆ ತೊಂದರೆ ಇಲ್ಲ, 3-4 ದಿನ ಆದರೂ ತೊಂದರೆ ಇಲ್ಲ. ಉಪ್ಪುದೆ ಮಜ್ಜಿಗೆಲಿ ಹಾಕಿಪ್ಪ ಮೆಣಸೊಳ್ಳೆ ಬೆಳಿ ಆವುತು. ಮತ್ತು ಅದರ ಒಂದು ತಟ್ಟೆಯಲ್ಲಿ ಹಾಕಿ ಬಿಸಿಲಿಂಗೆ ಹರಗುವ ಲಾಯ್ಕಕ್ಕೆ. ಎಷ್ಟು ಒಂದು 5-10 ದಿನ ಒಳ್ಳೆ ಒಣಗಲಿ. ಒಣಗಿಕ್ಕಿ ಮತ್ತೆ ನಿಮಗೆ ಎಷ್ಟು ವರ್ಷ ತೆಗೆದು ಮಡಿಗೆರೆ ಅದು ಹಾಳಪ್ಪಲಿಲ್ಲ. ಉಪ್ಪುದೆ ಮಜ್ಜಿಗೆ ಹುಳಿ ಎಲ್ಲ ಎಳೆದು ಖಾರ ಎಲ್ಲ ಕಡಿಮೆಯಾಗಿ ಭಾರಿ ರುಚಿ ಹೌದು. ಇದು 2 ದಿನ 3 ದಿನ ಉಪ್ಪಲ್ಲಿ ಹಾಕಿ ಮಡಗಿ ಮತ್ತೆ ಬಿಸಿಲಿಂಗೆ 8 ದಿನ ಮಡಗಿ ಆತು. ಈಗ ಅದೇ ಕರಡಿಗಿಲ್ಲಿ ಇಪ್ಪದ 2 ದಿನ ಕಳೆದಿಕ್ಕೆ ಹಾಕುವಷ್ಟು ಈಗ ಗಡಿ ಬಿಡಿ ಆತು. ಹಾಗೆ ಇದೀಗ ಒಂದು 8 ದಿನ ಮೊದಲು ಬಾಳಕ್ಕು ಮಾಡಿದ್ದದು. ಇದು 3 ದಿನ ಕರಡಿಗೆಲ್ಲಿ ಹಾಕಿ ಮಡಗಿದ್ದೆ ಉಪ್ಪು ಹಾಕಿ. ಈಗ ಒಣಗಿ ಇಲ್ಲಿಗೆ ಎತ್ತಿತ್ತು. ಇನ್ನೊಂದು 2 ದಿನ ಬಿಸಿಲಿಂಗೆ ಮಡಗೋದು, ಮತ್ತೆ ಬಾಳಕ್ಕು ಹುರಿಯುವುದು. ಆ ಮೆಣಸಿನ ಬಿಸಿಲಿಂಗೆ ಹಾಕುವಾಗ ಇದರ ಬಣಲೆಗೆ ಹಾಕೋದೆ ತೋರಿಸುತ್ತೇನೆ. ಇದೀಗ ಒಂದೂವರೆ ದಿನ ಆಟಿದ, 2 ದಿನ ಮಿನಿಮಮ್ ಒಣಗಬೇಕು. ಹೀಗೆ ಇನ್ನು ಬಿಸಿಲಿಂಗೆ ಒಣಗಿಸಿದ್ರೆ ಸಾಕು 10 ದಿನ. ಒಂದು 10 ದಿನ ಮಡಿಗೆ ಹಾಂಗ ಹುಟ್ಟಿದ. ಇಷ್ಟು ಮಾಡಿ ಒಣಗಿಸಿಕ್ಕಿ ಹೇಗೆ ಪೋಡಿ ಮಾಡೋದಲ್ಲಿ ಇನ್ನೊಂದರದಲ್ಲಿ ಹೇಳ್ತಾ ಆತ. ಈಗ ಹೊಟ್ಟೆ ಮಾಡಿ ಮಜ್ಜಿಗೆಲಿ ಹಾಕಿ ಬಿಸಿಲಿಗೆ ಒಣಗಿಸೋದು ಹೇಳಿದ್ದೇನೆ. ಕಾಂಬ ಹರೇ ರಾಮ್.